Bheem Dhvani ನ್ಯೂಸ್ಗೆ ಸ್ವಾಗತ. ಬೆಳಗ್ಗೆ 11:30 ನಿಮಿಷಕ್ಕೆ ಕೆರೂರು ಕೆರೆ ತುಂಬಿದ್ರಿಂದ ಬಾಗಿನ ಅರ್ಪಣೆ ಕಾರ್ಯಕ್ರಮ ಜರುಗಿದೆ. ಬದಾಮಿ ಮತಕ್ಷೇತ್ರದ ಜನಪ್ರಿಯ ಶಾಸಕರು ಆಗಿರುವಂತಹ ಬಿಬಿ ಚಿಮ್ಮನಕಟ್ಟಿ ಅವರು ಹಾಗೂ ಬೀಳಗಿ ಮತಕ್ಷೇತ್ರದ ಜನಪ್ರಿಯ ಶಾಸಕರು ಜೆಟಿ ಪಾಟೀಲ್ರು ಸಾಹೇಬರು ಆಗಮಿಸಿದ್ರು ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಆದ ಎಂಜಿ kitalli ಕೆರೂರು ಪಟ್ಟಣ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ಗೌರವಾನ್ವಿತ ಸದಸ್ಯರು ಹಾಗೂ ಕೆರೂರಿನ ಸಮಸ್ತ ಗುರು ಹಿರಿಯರು ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿದರು.
ಹೇಳ್ರಿ. ಹಾಕಿ ಕೊಟ್ಟಿನ್ರಿ ಅವಾಗ.
ತಡ್ರಿ ಸರ್, ತಡ್ರಿ ಸರ್, ತಡ್ರಿ ಒಂದ್ ಸೆಕೆಂಡ್. ತಡ್ರಿ ತಡ್ರಿ, ರೆಡಿ ರೀ, ನಾ ಹೇಳ್ತೀನಿ. ಹಾ ಸರ್, ರೆಡಿ.
ಅಧ್ಯಕ್ಷರೇ, ಸ್ವಲ್ಪ ಈ ಕಡೆ ಸರ್ ಅಂದ್ರೆ ನಮ್ ಫೋಟೋನ ಬರಂಗಿಲ್ಲ.
ಮತ್ತು ನಮ್ಮ ಕೆರೂರು ಪಟ್ಟಣದ ಬದಾಮಿ ತಾಲೂಕಿನ ಬೀಳಗಿ ಮತಕ್ಷೇತ್ರದ ಎಲ್ಲರ ಒಂದು ಪರವಾಗಿ ಅವರಿಗೆ ನಮ್ಮ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ತೆರನಾಗಿ ಇವತ್ತಿನ ದಿವಸ ನಮ್ಮ ಕೆರೂರು ಪಟ್ಟಣದ ದೊಡ್ಡ ಕೆರೆ ಆಗಿರೋದ್ರಿಂದ ಇಲ್ಲಿ ವಾಯುವಿಹಾರಕ್ಕೆ ಇಲ್ಲಿ ಸ್ಥಳದ ಅಭಾವ ಇರೋದ್ರಿಂದ ಮಾನ್ಯ ಶಾಸಕರಿರುವವರು ಈ ಒಂದು ಕೆರೆಯ ಸುತ್ತಮುತ್ತ ಈ ಒಂದು ಜನರ ಅಭಿಪ್ರಾಯದ ಮೇರೆಗೆ ನಮಗೆ ವಾಯುವಿಹಾರಕ್ಕೆ ಇಲ್ಲಿ ಈ ಪಟ್ಟಣದ ಜನರಿಗೆ ವಾಯುವಿಹಾರಕ್ಕೆ ಈ ಕೆರೆಯ ಸುತ್ತಲೂ ಒಂದು ಇದು ಮಾಡಿಕೊಟ್ಟ ತಮ್ಮಲ್ಲಿ ವಿನಂತಿಸಿ ಮಾಡ್ತೀನಿ.
ಅದಕ್ಕೂ ಮಾಡ್ರಿ, ಯಾರು ಕಿರಾಕಿ ಜಾಗ ಇದ್ರು ಅದಕ್ಕೂ ಮಾಡ್ರಿ.
ಅವಕಾಶ.
ಸರ್, ಎಲ್ಲರದು
ಜಾಗ.
ಈ ಕೆರೆ ಏನಿತ್ತಲ್ರಿ ಸರ, ಪೂರ್ತಿ ಹೂಳು ತುಂಬಿ ನೀರೇ ನಿಂದಿರ್ತಿಲ್ಲ, ಅಷ್ಟು ತೊಂದರೆ ಇತ್ತಿದು. ಅಂಥ ಟೈಮ್ನೊಳಗೆ ಫಸ್ಟು 7 ಲಕ್ಷ ಸ್ಯಾಂಕ್ಷನ್ ಮಾಡಿ ಫಸ್ಟ್ ಹೂಳು ಎಬ್ಬಿಸ್ತಾರೆ ಯಾರು ಕೆರೂರೊಳಗೆ ನಮ್ಮ ತಾಲೂಕಿನೊಳಗೆ ಬಿ ಬಿ ಚಿಮ್ಮನಕಟ್ಟಿಯವರು ಮಾಜಿ ಸಚಿವರು. ಆ ನಂತರ ಎರಡನೇದಾಗಿ ಅಷ್ಟ ಸಾಲಿಲ್ಲ, ಮತ್ತೆ ಹೋಗಿ ಅವ್ರ ಕಡೆ ಮತ್ತೊಂದು 20 ಲಕ್ಷ ರೂಪಾಯಿ ಗ್ರ್ಯಾಂಟ್ ಸ್ಯಾಂಕ್ಷನ್ ಮಾಡಿ ಮತ್ತೆ ಹೂಳು ಎಬ್ಬಿಸಿದ್ರು. ಆ ನಂತರ ಮುಂದೆ ಮತ್ತು ಅದೆಲ್ಲರಿಗೂ ನೀರಾವರಿ ಮಾಡ್ತೀವಿ, ಅದನ್ನು ಮಾಡ್ತೀವಿ, ಎಲ್ಲರಿಗೂ ಕುಡಿಯುವ ನೀರು ಸೂಕ್ಷ್ಮ ಘಟಕ ಮಾಡ್ತೀವಿ ಅಂತೇಳಿ ಏನೇನು ಮಾಡಿದ್ರು ಸಕ್ಸಸ್ ಆಗಲಿಲ್ಲ. ಆವಾಗ ನೀರು ಬರಲಾರ್ದಂಥ ಪರಿಸ್ಥಿತಿ ಒಳಗೆ ನಮ್ಮ ಪಾಲಿಗೆ ಭಗೀರಥರಾಗಿ ಬಂದವರು ಯಾರು ಇದ್ರೆ ಅದು ಜೆ ಟಿ ಪಾಟೀಲ್. ಅವ್ರು ನಮ್ಮ ಕ್ಷೇತ್ರ 15 ವರ್ಷ ಅಭಿಮಾನ ಅಂದ್ರೆ ನಮಗೆ ಅವರು, ನಾವು ಅಭಿಮಾನ ಅವ್ರ ಕರೆದು ಸನ್ಮಾನ ಮಾಡ್ಬೇಕಾಗಿತ್ತು. ನಾವು ಅವ್ರ ಊರಿನ ಪರವಾಗಿ ಕ್ಷಮೆ ಕೇಳ್ತೀವಿ, ಮಾಡಲಿಲ್ಲ. ಯಾಕಂತಂದ್ರೆ ಅಲ್ಲಿ ನೀರು ಇಲ್ಲಿ ಬರ್ಬೇಕಾಗಿತ್ತಲ್ಲ, ಅದು ಹರ್ಕಲ್ಲಿ ಇರ್ತಿದ್ರಿಂದ ಅದನ್ನ ನೀರು ತಂದು ಕೊಟ್ಟು ನಮಗೆಲ್ಲರಿಗೂ ಫಸ್ಟ್ ಪಾಲಿ ನೀರು ಕುಡಿಸಿ ಸರಿಯಾಗಿ ಮಾಡಿದವ್ರು ಫಸ್ಟ್ ವ್ಯವಸ್ಥೆ ಅವ್ರು ನಾವು ಯಾವಾಗಲೂ ಕಾಯಂ ನೆನೆಸ್ಬೇಕು ಸರ್.
ನನಗೆ ಕೆಲವು ಜನಕ್ಕೆ ಸರಿಯಾಗಿ ಗೊತ್ತಿಲ್ಲ.
ಮಾಜಿ ಸಚಿವರು ಸುನೀಲ್ ಅವ್ರನ್ನೇ ನೆನೆಸ್ಬೇಕು. ಇದನ್ನ ನಾವು
ಹೇಳ್ತೀನಿ.
ಮುಂದಿಂದ ನಾ ಭರವಸೆ ಕೊಡ್ತೀನಿ, ಅದೇನು ಅಭಿವೃದ್ಧಿ ಮಾಡ್ಬೇಕಲ್ಲ ನಮ್ಮ ರಾಜೀವ್ ಅವ್ರು ಮಾಡ್ತಾರೆ.
ಆಯ್ತು, ಆಯ್ತು, ಮಾಡ್ತಾರೆ ಯುವಕರು ಮಾಡ್ತಾರೆ.
ನಮ್ಮ ಮೂರನೇ ಸರಿ ಹೇಳುವತ್ನಾಗ ಮೂರು ಹೆಸರು ಮೂರು ಹೇಳ್ತೀನಿ
ಆಯ್ತು ಆಯ್ತು, ನಾವು ನಿಮ್ಮ ಹತ್ರನೇ ಬರ್ತೀವಿ ಸರ್. ಅವ್ರು ನಮ್ಮ ಮಾತು ಕೇಳಿದ್ರೆ ಸಹಿತ ನಿಮ್ಮ ಹತ್ರ ಬರ್ತೀವಿ.
ಸರಿ, ಒಂದ ಮೂರು ಹೆಸರು ಹೆಸರು ಎರಡು.
ಸರ್, ಕೆರೆ ವಿಷಯ ಬಂತಪ್ಪ ಅಂದ್ರೆ ಸರ್
ನೀವು ಸ್ವಲ್ಪ ಸಪೋರ್ಟ್
ದೊಡ್ಡ ಜಾಸ್ತಿ ಎಲ್ಲ
ಎಲ್ಲ.
ದೊಡ್ಡ ಜಾಸ್ತಿ ಎಲ್ಲ ಮಾಡ್ತಾರೆ ಸರ್.
ಭಾಳ ಕಾನ್ಶಿಯಸ್ ಅದ.
ಇದನ್ನ ವಿಡಿಯೋ ಮಾಡಿಸ್ರಿ, ಫೋಟೋ ತೊಗೊಂಬರ್ರಿ. ನಾವು ಕೂಡ
Yes, yes, yes.
ಪ್ರಸಂಗ ಬಂದ್ರೆ ಸಿದ್ದರಾಮಯ್ಯ ಸಾಹೇಬ್ ಬರ್ತೀನಿ ನಾನು.
ಆಯ್ತು ಆಯ್ತು ಆಯ್ತು.
ಯಾರಿಗೂ ಈ ಕ್ಷೇತ್ರ ನಿಮ್ಮ ಟೈಮ್ದಾಗ ಆಗ್ಬೇಕಾಗಿತ್ತು, ಮಾಡ್ರಿ.
ನಾವು ಕಲೆಕ್ಟರ್
ಮಾಡ್ರಿ.
ಸ್ವಲ್ಪ ರೆಡಿ ಮಾಡ್ಬೇಕು ಗ್ರ್ಯಾಂಡ್.
110 ಎಕರೆ ಸರ್ ಇದು.
ಮಾಡ್ಬೇಕಂದ್ರೆ ನಿಮ್ಮ ಅಹವಾಲು ಅವರಿಗೆ ಹೋಗ್ಬೇಕು.
ಸರ್ 110 ಎಕರೆ ಐತ್ರಿ ಒಟ್ಟು.
ಹೌದೌದು, ಇದೆ.
ನಾವು ಗೋಳೆ ಅಂತಂದು ಹಾಕಿಲ್ಲ ಸರ್.
ನಮ್ದು ನಮ್ಮ ಕಳಸ್ಕೊಪ್ಪದ್ದು 715 ಎಕರೆ.
ಎರಡು ಸಲ ಹೂಳೆ ಬಿಸಿ. ಹೌದು.
715.